ಆಮೇಲೆ ಆ ಪ್ರಯಾಗ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಪ್ರಯಾಗ್ ಅವರು ಒಂದು ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ ಆಗಿ ಒಂದು ದೊಡ್ಡ ಸ್ಕ್ಯಾಮ್ನ ಮಾಡ್ತಾ ಇದ್ದಾರೆ, ಒಂದು ಫ್ರಾಡ್. ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಇವತ್ತೇ ಬಾ, ಇವತ್ತೇ ಕಂಪ್ಲೇಂಟ್ ಕೊಡು, ಇವತ್ತೇ ಲಾಡ್ಜ್ ಮಾಡು, ಇವತ್ತೇ ಇದು ಮಾಡು ಅಂತ ಅಂದ್ಬಿಟ್ಟು ನಾನೇ ಹೇಳ್ತಾ ಇದ್ದೀನಿ. ಕಂಪ್ನಿ ಡೈರೆಕ್ಟರ್ ಆಗಿ ನಾವು ಹೋಗಿ ಗೂಗಲಲ್ಲಿ ಸರ್ಚ್ ಮಾಡಲಿ, ನನ್ನ ಕಂಪ್ನಿ ಡೈರೆಕ್ಟ್ರೋ ಇಲ್ವೋ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ ನನಗೆ ಎಷ್ಟು ಪ ಏನಿದೆ, ನನ್ನ ನನ್ನ ಹೆಸರಲ್ಲಿದೆ, ನನ್ನ ಶೇರ್ ಎಲ್ಲ ಇದೆ. ಅದು ನಾನು ರೆಸಿಗ್ನೇಷನ್ ಕೊಟ್ಟಿದ್ದೆ, ಹೌದು ಸತ್ಯ, ನಾನು ಅವತ್ತು ರೆಸಿಗ್ನೇಷನ್ ಕೊಟ್ಟೆ. Prathap ಸರ್ ಅದನ್ನು ಅಕ್ಸೆಪ್ಟೇ ಮಾಡಲಿಲ್ಲ, ಅದನ್ನು ಅವ್ರು ಅಕ್ಸೆಪ್ಟೇ ಮಾಡಲಿಲ್ಲ. ನೀವು ನಮ್ಮ ಕಂಪ್ನಿಲಿ ಇರಬೇಕು ಅಂತ ಹೇಳಿದ್ರು. ಗಂಡ ಹೆಂಡ್ತೀರು ಅಂತ ಹೇಳಿದ್ಮೇಲೆ ಜಗಳ ಆಗುತ್ತೆ. ಇನ್ನು ಪಾರ್ಟ್ನರ್ಸು ಡೈರೆಕ್ಟರ್ಸ್ ಅಂದಾಗ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ನಾವು ಚೆನ್ನಾಗೇ ಇದ್ದೀವಿ, ಎಲ್ಲ ಚೆನ್ನಾಗೇ ಇದ್ದೀವಿ. ಆ ಪ್ರಯಾಗ್ ಅವರು ಈ ಥರ ಒಂದು ಪಿತೂರಿ ಮಾಡಿಬಿಟ್ಟು ನನ್ನ ನನ್ನೇನೇ ಹೇಳಿದೆ ಯಾರು ಪಿತೂರಿ ಮಾಡ್ತಿರ್ಬೋದಂತ. ಪ್ರಯಾಗ್ ಅವ್ರದ್ದೇ ಮೈನ್ ಪಿತೂರಿ. ಪ್ರಯಾಗ್ ಅವ್ರಿಗೆ ಯಾರು ಪ್ರವೋಕ್ ಮಾಡ್ತಿದಾರೋ ನನಗೆ ಗೊತ್ತಿಲ್ಲ, ಅವನೇ ಅವ್ರನ್ನ ಕರ್ಕೊಬಂದು ಮಾತಾಡಿಸ್ತಾ ಇರುವಂಥದ್ದು. ಸಾರಂಗ್ ಇವತ್ತು ಕೂಡ ನನ್ನ ಹತ್ರ ಮಾತಾಡಿದ್ದಾನೆ, ಈಗಲೂ ಕೂಡ ನಾಲ್ಕು ಸರಿ ಕಾಲ್ ಮಾಡಿದ್ದಾನೆ, ಮಾತಾಡ್ತಾ ಇದ್ದಾನೆ. ನಂದೇನು ತಪ್ಪಿಲ್ಲ, ಅವ್ನು ಹೇಳಿದ್ದಕ್ಕೆ ನಾನು ಹೇಳಿದೆ ಅಷ್ಟೇ ಅಂತ ಹೇಳ್ತಾ ಇದ್ದಾನೆ. ಸೊ ಇದನ್ನು ಕ್ಲಾರಿಟಿ ಮಾಡಬೇಕಾಗಿತ್ತು ನಿಮಗೆ, ಅದನ್ನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಆಮೇಲೆ ಆ ಪ್ರಯಾಗ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಪ್ರಯಾಗ್ ಅವರು ಒಂದು ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ ಆಗಿ ಒಂದು ದೊಡ್ಡ ಸ್ಕ್ಯಾಮ್ನ ಮಾಡ್ತಾ ಇದ್ದಾರೆ, ಒಂದು ಫ್ರಾಡ್. ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಇವತ್ತೇ ಬಾ, ಇವತ್ತೇ ಕಂಪ್ಲೇಂಟ್ ಕೊಡು, ಇವತ್ತೇ ಲಾಡ್ಜ್ ಮಾಡು, ಇವತ್ತೇ ಇದು ಮಾಡು ಅಂತ ಅಂದ್ಬಿಟ್ಟು ನಾನೇ ಹೇಳ್ತಾ ಇದ್ದೀನಿ. ಕಂಪ್ನಿ ಡೈರೆಕ್ಟರ್ ಆಗಿ ನಾವು ಹೋಗಿ ಗೂಗಲಲ್ಲಿ ಸರ್ಚ್ ಮಾಡಲಿ, ನನ್ನ ಕಂಪ್ನಿ ಡೈರೆಕ್ಟ್ರೋ ಇಲ್ವೋ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ ನನಗೆ ಎಷ್ಟು ಪ ಏನಿದೆ, ನನ್ನ ನನ್ನ ಹೆಸರಲ್ಲಿದೆ, ನನ್ನ ಶೇರ್ ಎಲ್ಲ ಇದೆ. ಅದು ನಾನು ರೆಸಿಗ್ನೇಷನ್ ಕೊಟ್ಟಿದ್ದೆ, ಹೌದು ಸತ್ಯ, ನಾನು ಅವತ್ತು ರೆಸಿಗ್ನೇಷನ್ ಕೊಟ್ಟೆ. Prathap ಸರ್ ಅದನ್ನು ಅಕ್ಸೆಪ್ಟೇ ಮಾಡಲಿಲ್ಲ, ಅದನ್ನು ಅವ್ರು ಅಕ್ಸೆಪ್ಟೇ ಮಾಡಲಿಲ್ಲ. ನೀವು ನಮ್ಮ ಕಂಪ್ನಿಲಿ ಇರಬೇಕು ಅಂತ ಹೇಳಿದ್ರು. ಗಂಡ ಹೆಂಡ್ತೀರು ಅಂತ ಹೇಳಿದ್ಮೇಲೆ ಜಗಳ ಆಗುತ್ತೆ. ಇನ್ನು ಪಾರ್ಟ್ನರ್ಸು ಡೈರೆಕ್ಟರ್ಸ್ ಅಂದಾಗ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ನಾವು ಚೆನ್ನಾಗೇ ಇದ್ದೀವಿ, ಎಲ್ಲ ಚೆನ್ನಾಗೇ ಇದ್ದೀವಿ. ಆ ಪ್ರಯಾಗ್ ಅವರು ಈ ಥರ ಒಂದು ಪಿತೂರಿ ಮಾಡಿಬಿಟ್ಟು ನನ್ನ ನನ್ನೇನೇ ಹೇಳಿದೆ ಯಾರು ಪಿತೂರಿ ಮಾಡ್ತಿರ್ಬೋದಂತ. ಪ್ರಯಾಗ್ ಅವ್ರದ್ದೇ ಮೈನ್ ಪಿತೂರಿ. ಪ್ರಯಾಗ್ ಅವ್ರಿಗೆ ಯಾರು ಪ್ರವೋಕ್ ಮಾಡ್ತಿದಾರೋ ನನಗೆ ಗೊತ್ತಿಲ್ಲ, ಅವನೇ ಅವ್ರನ್ನ ಕರ್ಕೊಬಂದು ಮಾತಾಡಿಸ್ತಾ ಇರುವಂಥದ್ದು. ಸಾರಂಗ್ ಇವತ್ತು ಕೂಡ ನನ್ನ ಹತ್ರ ಮಾತಾಡಿದ್ದಾನೆ, ಈಗಲೂ ಕೂಡ ನಾಲ್ಕು ಸರಿ ಕಾಲ್ ಮಾಡಿದ್ದಾನೆ, ಮಾತಾಡ್ತಾ ಇದ್ದಾನೆ. ನಂದೇನು ತಪ್ಪಿಲ್ಲ, ಅವ್ನು ಹೇಳಿದ್ದಕ್ಕೆ ನಾನು ಹೇಳಿದೆ ಅಷ್ಟೇ ಅಂತ ಹೇಳ್ತಾ ಇದ್ದಾನೆ. ಸೊ ಇದನ್ನು ಕ್ಲಾರಿಟಿ ಮಾಡಬೇಕಾಗಿತ್ತು ನಿಮಗೆ, ಅದನ್ನು ಕ್ಲಾರಿಫೈ ಮಾಡ್ತಾ ಇದ್ದೀನಿ.